ಸಿಎಸ್ಕೆ ಎದುರು ನಡೆದಂಥ ಪಂದ್ಯದಲ್ಲಿ RCB ತಂಡದ ಪರವಾಗಿ ಒಂದು ಭರ್ಜರಿಯಾದಂಥ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರುವುದರ ಮೂಲಕ RCB ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಂತಹ ರೊಮಾರಿಯೋ ಶೆಫರ್ಡ್ ಇದೀಗ RCB ತಂಡಕ್ಕೆ ಒಂದು ದೊಡ್ಡ ಶಾಕ್ ನೀಡಿದ್ದಾರೆ. ಹಾಗಾದರೆ ರೊಮಾರಿಯೋ ಶೆಫರ್ಡ್ ನೀಡಿರುವ ಆ ಒಂದು ದೊಡ್ಡ ಶಾಕ್ ಏನು ಎಂಬುದರ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸ್ ಅನ್ನ ಕೊಡುವುದಕ್ಕಿಂತ ಮುಂಚೆ ನೀವು RCB ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ 18ರಲ್ಲಿ ಯಾವೆರಡು ತಂಡ ಫೈನಲ್ಗೆ ಬರುತ್ತದೆ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಕೂಡ. ಸಿಎಸ್ಕೆ ಎದುರು ನಡೆದಂಥ ಪಂದ್ಯದಲ್ಲಿ ಕೇವಲ 14 ಎಸೆತದಲ್ಲಿ ಅರ್ಧಶತಕವನ್ನು ಸೇರಿಸುವುದರ ಮೂಲಕ ಒಂದು ಹೊಸ ದಾಖಲೆಯನ್ನ ರೊಮಾರಿಯೋ ಶೆಫರ್ಡ್ ನಿರ್ಮಿಸಿದ್ದರು. ರೊಮಾರಿಯೋ ಶೆಫರ್ಡ್ ಅವರ ಒಂದು ಭರ್ಜರಿ ಆಟವನ್ನು ನೋಡಿ RCB ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದರು. ರೊಮಾರಿಯೋ ಶೆಫರ್ಡ್ ಹೇಗೆ ಲೀಗ್ ಹಂತದಲ್ಲಿ ಒಂದು ಭರ್ಜರಿ ಆದಂಥ ಪ್ರದರ್ಶನವನ್ನು RCB ತಂಡದ ಪರವಾಗಿ ತೋರುತ್ತಿದ್ದಾರೋ, ಅದೇ ರೀತಿಯಾದಂಥ ಒಂದು ಭರ್ಜರಿ ಆದಂಥ ಪ್ರದರ್ಶನವನ್ನು ರೊಮಾರಿಯೋ ಶೆಫರ್ಡ್ ಪ್ಲೇ ಆಫ್ನಲ್ಲೂ ಕೂಡ ತೋರುವುದರ ಮೂಲಕ RCB ತಂಡಕ್ಕೆ ಕಪ್ಪನ್ನು ಗೆಲ್ಲಿಸಿಕೊಡಲಿ ಎಂಬ ಆಸೆಯಲ್ಲಿ RCB ಅಭಿಮಾನಿಗಳಿದ್ದರು. ಆದರೆ RCB ಅಭಿಮಾನಿಗಳ ಈ ಆಸೆಗೆ ಇದೀಗ ರೊಮಾರಿಯೋ ಶೆಫರ್ಡ್ ತಣ್ಣೀರೆರಚುವ ಸಾಧ್ಯತೆ ಇದೆ. ಹೌದು, ರೊಮಾರಿಯೋ ಶೆಫರ್ಡ್ RCBಯ ಪ್ಲೇ ಆಫ್ ಪಂದ್ಯಗಳಿಗೆ ಅಲಭ್ಯರಾಗುವ ಸಾಧ್ಯತೆ ಇದೆ. ಐಪಿಎಲ್ ಸೀಸನ್ 18ರ ಪ್ಲೇ ಆಫ್ ಪಂದ್ಯಗಳು ಮೇ 20ರಿಂದ ಶುರುವಾಗಲಿದೆ. ಇನ್ನು ಮೇ 21ರಿಂದ ವೆಸ್ಟ್ ಇಂಡೀಸ್ ತಂಡ ಐರ್ಲೆಂಡ್ ಮತ್ತು ಇಂಗ್ಲೆಂಡ್ ಪ್ರವಾಸವನ್ನು ಕೈಗೊಳ್ಳಲಿದೆ. ಇನ್ನು ಐರ್ಲೆಂಡ್ ಮತ್ತು ಇಂಗ್ಲೆಂಡ್ ಪ್ರವಾಸಕ್ಕೆ ಈಗಾಗಲೇ ವೆಸ್ಟ್ ಇಂಡೀಸ್ ತಂಡವನ್ನು ಪ್ರಕಟಗೊಳಿಸಿದ್ದು, ಈ ತಂಡದಲ್ಲಿ ರೊಮಾರಿಯೋ ಶೆಫರ್ಡ್ಗೂ ಕೂಡ ಸ್ಥಾನ ಸಿಕ್ಕಿದೆ. ಹೀಗಾಗಿ ಸೀಸನ್ 18ರ ಪ್ಲೇ ಆಫ್ ಪಂದ್ಯಗಳಿಗೆ ರೊಮಾರಿಯೋ ಶೆಫರ್ಡ್ ಅಲಭ್ಯರಾಗಲಿದ್ದಾರೆ. ಇದು RCB ತಂಡಕ್ಕೆ ದೊಡ್ಡ ಶಾಕ್ ಅಂತಾನೆ ಹೇಳಬಹುದಾಗಿದೆ. ರೊಮಾರಿಯೋ ಶೆಫರ್ಡ್ ಪ್ಲೇ ಆಫ್ ನಲ್ಲಿ RCB playing 11 ಇದ್ದಿದ್ದರೆ ಆಗ RCB batting ಮತ್ತು ಬೌಲಿಂಗ್ ಇನ್ನಷ್ಟು ಬಲಗೊಳ್ಳುತ್ತಿತ್ತು. ಆದರೆ ರೊಮಾರಿಯೋ ಶೆಫರ್ಡ್ ಇದೀಗ ಪ್ಲೇ ಆಫ್ ನಲ್ಲಿ RCB ತಂಡಕ್ಕೆ ಕೈ ಕೊಟ್ಟಿದ್ದಾರೆ ಅಂತಾನೆ ಹೇಳಬಹುದಾಗಿದೆ. ಇನ್ನು ರೊಮಾರಿಯೋ ಶೆಫರ್ಡ್ ಪ್ಲೇ ಆಫ್ ಪಂದ್ಯಗಳಿಗೆ ಅಲಭ್ಯರಾದರೆ ರೊಮಾರಿಯೋ ಶೆಫರ್ಡ್ ಜಾಗದಲ್ಲಿ ಯಾವ ಆಟಗಾರ RCB playing 11 ಆಡಬೇಕೆಂಬ ನಿಮ್ಮ ಅನಿಸಿಕೆಯನ್ನ ತಪ್ಪದೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.